ಎರಡು
ಸರ್, ಏನು ಮಾಡ್ತಾಯಿದ್ದೀರಾ ಅಡುಗೆ ಹೇಳಿ?
ಪಲಾವ್ ಮಾಡ್ತಾ ಇದೀವಿ.
ಅಲ್ಲ, ಇವರು ನವೀನ್ ಅವ್ರು ಹೇಳಬೇಕು. ಹೇಳಿ ಸರ್.
ಪಲಾವ್ ಮಾಡ್ತಾಯಿದ್ದೀವಿ ಸರ್.
ಯಾವ ಪಲಾವು?
ತರಕಾರಿ ಪಲಾವ್.
ಓಕೆ, ಏನೇನು ಐಟಮ್ಸ್ ಹಾಕಿದ್ದೀರಾ ಹೇಳಿ ಇದಕ್ಕೆ ಮಾಡೋಕ್ಕೆ? ಹ್ಞೂ
ತರಕಾರಿ,
ಹ್ಞೂ
ಮಾಮೂಲಿ ನೀರು, ಇನ್ನೇನಪ್ಪ,
ಹ್ಞೂ
ಮೊಸರು,
ಮೊಸರು,
ಹ್ಞೂ
ಎಣ್ಣೆ, ಪಾಲಕ್ ಸೊಪ್ಪು, ಪುದೀನ ಸೊಪ್ಪು
ಎಣ್ಣೆ, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ.
ಹ್ಞೂ ಓಕೆ, ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ಅಡುಗೆ?
ಎಲ್ಲನೂ ಹಾಕಿದ್ವಿ.
ಈಗ
ಒಂದು ಇಲ್ಲಿ ನಮ್ಮ ಹತ್ರ ಎಷ್ಟು ಊಟ ಇರ್ತದೆ ಅಷ್ಟು ಅಷ್ಟು ಊಟ ಕಂಡವ್ರು ಬಡಿಸ್ತಾ ಇರ್ತೀವಿ.
ಓಕೆ.
ಆಮೇಲೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಮಧ್ಯಾಹ್ನಕ್ಕೆ ಏನು ಮಾಡ್ತಾಯಿದ್ದೀರಾ?
ಅದೇ
ನೋಡೋಣ, ನಾನ್ ವೆಜ್ ಮಾಡೋಣ ನಮ್ಮ ಮಧ್ಯಾಹ್ನಕ್ಕೆ.
ನಮ್ಮ ವಿಶೇಷರವರು ಚಿಕನ್ ತರಿಸ್ಕೊಡ್ತೀವಿ, ನಮಗೊಂದು ಹಳ್ಳಿಕಾರಿಂದ ಸಂತೋಷ ಅಂತ ಹೇಳಿದ್ದಾರೆ.
ಹ್ಞೂ
ಅವರು ಚಿಕನ್ ತರಿಸ್ಕೊಡ್ತೀವಿ, ನಮ್ದು ಇವತ್ತು ಲಾಸ್ಟ್ ಜಾತ್ರೆ ಅಲ್ವಾ, ನಾವು ನೀವು ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ.
ಹೌದು. ಹ್ಞೂ
ಅದಕ್ಕೆ ಅದನ್ನು ವೆಯ್ಟ್ ಮಾಡ್ತಾ ಇದ್ದೀವಿ.
ನಾಳೆ ಕಮಿಟಿಗೆಲ್ಲ ಹೇಗಿದೆ ತಯಾರಿಗಳು?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಷ್ಟು ಜೊತೆ ದೊಡ್ಡ ಎತ್ತುಗಳು ಬರ್ತಾ ಇದೆ ನಾಳೆ ಕಮಿಟಿ ಸೆಲೆಕ್ಷನಲ್ಲಿ?
ಏನೋ ಬರ್ಸಿರೋರು ಎಂಬತ್ತು ಜೊತೆ ಅಂತವ್ರೆ, ಎಷ್ಟೆಷ್ಟು ಜೊತೆ ಆಗಿದ್ದಾವೋ ಎಷ್ಟು ಕಡೆಯಲ್ಲಿ
ಅಲ್ಲ, ಬರೀ ದೊಡ್ಡ ಎತ್ತುಗಳ, ಕಡೆ ಎತ್ತುಗಳು? ಕಡೆ ಅಲ್ಲ. ಓಕೆ, ಕರುಗಳು ಎಷ್ಟು ಬರ್ಬೋದು ನಿಮ್ಮ ಪ್ರಕಾರ?
ಎಷ್ಟು ಅಂತ ಹೆಂಗೆ ಹೇಳ್ತೀರಾ? ಕೆಲವರೆಲ್ಲ ಹೊಂಟೋಗಿದ್ದಾರೆ, ಕೆಲವರೆಲ್ಲ ಇದ್ದಾರೆ.
ಹಾಂ. ಹ್ಞೂ
ನೋಡೋಣ ಎಷ್ಟೆಷ್ಟು ಜೊತೆ ಅಂತ. ಕಮಿಟಿಗೆ ನಿಂತ್ಕೊಂಡಾಗ ಏನಕ್ಕೆ ಬರ್ತದಲ್ಲ.
ಹ್ಞೂ ಅಲ್ಲ, ಬೀಚ್ದವ್ರಿ ಬಂದಿರ್ಬೋದಾ? ತುಂಬ ಇದೆಯಾ ಈ ಸಲ?
ಪರವಾಗಿಲ್ಲ, ಬೀಜದವ್ರಿನೂ ಐತೆ,
ಹಾಂ, ಹಸುಗಳು ಎಷ್ಟಿರ್ಬೋದು?
ಹಸ್ಗಳು ಐತೆ. ಒಂದು ಇಲ್ಲ ಇಲ್ಲ ಒಂದು ಇಪ್ಪತ್ತು ಜೊತೆ ಐತೆ.
ನಲ್ವತ್ತು ಜೊತೆ ಇದೆಯಾ? ಮೂವತ್ತ್ನಾಲ್ಕು ಜೊತೆ ಅಷ್ಟೇನಾ? ಕಡಿಮೆನಾ? ಇಲ್ಲ, ಹಸುಗಳಿಗೆ ಅಷ್ಟು ಅಲ್ಲಲ್ಲ,
ಅಲ್ಲ ಅಲ್ಲ ಅಲ್ಲಲ್ಲಿ ವೇರಿಯೇಷನ್ ಆಗುತ್ತೆ.
ನೋಡೋದಕ್ಕೆ
ಟೋಟಲ್ ಎಲ್ಲ ಕ್ಯಾಟಗರಿ ಹಲ್ಲುಗಳು.
ಹ್ಞೂ ಒಂಚೂರು ಉಪ್ಪು ಹಾಕೋದು.
ನೋಡು, ಆಮೇಲೆ ನೋಡು, ಆಮೇಲೆ ಹಾಕ್ತಾರೆ ಡೈಲಿ ಕರಗ್ಬೇಕಲ್ಲ ಹಣ್ಣು.
ಹ್ಞೂ ಬೇಯ್ಲಿ
ಇನ್ನು ಎಷ್ಟೊತ್ತು ಬೇಕು ಇದು ತಯಾರಾಗೋದಕ್ಕೆ ಅಡುಗೆ?
ಸರ್ ಈಗ ಎಲ್ಲ ರೆಡಿಯಾಗಿದೆ.
ಒಂದು ಅರ್ಧ ಗಂಟೆಲಿ ಆಗುತ್ತಾ?
ಇನ್ನು ಇನ್ನು ಮಳ್ಳು ತಕ್ಷಣ ಅಕ್ಕಿ ಹಾಕ್ತೀವಿ.
ಹಾಂ,
ಅಕ್ಕಿ ಹಾಕಿ ಒಂದು ಒಂದು ಅರ್ಧ ಗಂಟೆ ಒಳಗಡೆ ಅಡುಗೆ ರೆಡಿ ಆಗುತ್ತೆ.
ಓಕೆ. ನೀವು ಏನೇನು ಅಡುಗೆ ತಯಾರು ಮಾಡಿ ಗೊತ್ತು ನಿಮಗೆ?
ನಮಗೆ ಜಾತ್ರೆಗೆ ಬಂದಮೇಲೆ ನಾವು ಎಲ್ಲ ಥರನೂ ಮಾಡ್ತೀವಿ ಸರ್.
ಹ್ಞೂ
ಚಿಕನ್ನು, ಮಟನು ಎಲ್ಲ ಥರನೂ ಮಾಡ್ಕೊತೀವಿ.
ಮಾಡ್ತಾಯಿದ್ದೀರಾ?
ಹಾಂ, ಏಕೆಂದರೆ ಹುಡುಗರು ಹುಡುಗರಿಗೆ ಸಪೋರ್ಟ್ ಇರ್ತಾರೆ, ಬಂದವ್ರಿಗೆ ಊಟಕ್ಕೆ ಪಾಪ ವ್ಯವಸ್ಥೆ ಆಗಲಿ ಅನ್ನೋಕ್ಕೋಸ್ಕರ ಎಲ್ಲನೂ ಎಲ್ಲನೂ ಮಾಡ್ತೀವಿ.
ಹಾಂ ಹಾಂ. ಓಕೆ. ಚಿಕನ್, ಮಟನ್ನು, ಮೊಟ್ಟೆ, ವೆಜಿಟೇರಿಯನ್ ಎಲ್ಲ ಮಾಡ್ತೀರಾ ನೀವು? ಹಾಂ, ಹೇಗೆ ಅನಿಸ್ತದೆ ನಿಮಗೆ?
ತುಂಬ ಚೆನ್ನಾಗಿದೆ.
ಹಾಂ.
ಈಗ ಅಲ್ಲಿ ಕೂತಿದ್ದು ನಮ್ಮ ಗೊಂತಲ್ಲಿದ್ದು ನಮ್ಮ ನವೀನ್ ಅವ್ರು ಕರೆಸಿದ್ರು, ಅಡುಗೆ ಮಾಡ್ಕೊಡ್ಬಾ ಇಲ್ಲಿ ಅಂತ.
ಹ್ಞೂ ಹ್ಞೂ ಹಾಂ.
ಅದಕ್ಕೆ ಬಂದಿದ್ದೀವಿ ಅಡುಗೆ ಮಾಡೋಕ್ಕೆ.
ಹ್ಞೂ ಹ್ಞೂ ಫ್ರೆಶ್ ಆಗಿ ಇನ್ನೂ ಬೇಯ್ತಾ ಇದೆ ಚೆನ್ನಾಗಿ.
ತರಕಾರಿ ಹಾಕಿದ್ದೀವಿ ನೋಡಿ,
ಹ್ಞೂ ಹ್ಞೂ
ಬೇಯ್ತಾ ಇದೆ. ನೀವು ಇರಿ, ಊಟ ಮಾಡ್ಕೊಳ್ಳಿ ಹೋಗಿ ಅಂತೆ.
ಹ್ಞೂ ಓಕೆ, ಮುಂದಿನ ವರ್ಷನೂ ಬರ್ತೀರಾ ಜಾತ್ರೆಗೆ ನೀವು?
ಓ, ನಾವು ಪ್ರತಿ ವರ್ಷನೂ ಬರ್ತೀವಿ, ಮಿಸ್ ಮಾಡಂಗಿಲ್ಲ.
ಮಿಸ್ ಮಾಡೋಂಗಿಲ್ಲ.
ಮನೆ ಯಾರು ನಾವು ಬುದ್ಧಿ ಕಂಡುತ್ತವಿಂದನೂ ಬರ್ತಾ ಇದೀವಿ ಸಾ.
ಇದೆಷ್ಟನೇ ವರ್ಷ ಬರ್ತಾ ಇರೋದು ನೀವು? ಹಾಂ,
ಎಷ್ಟು ವರ್ಷ ಅವೆಲ್ಲನೂ ನಾವಿನ್ನೂ ಮಡಿಕೊಂಡಿಲ್ಲ.
ಓಕೆ.
ಅಂದರೆ ನಮ್ದು ಆಲೆ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಆಗಿರ್ಬೇಕು ನಾವು ಬರೋಕ್ಕೆ ಸ್ಟಾರ್ಟ್ ಆಗಿ.
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ ಅನುಭವ ಆಗಿದೆ ಜಾತ್ರೆ ಹೇಗಿದೆ?
ನಾನು ಕುಡಿಸ್ತೀನಿ, ನೀವು ಹೋಗಿ ನಿಂತ್ಕೊಳ್ಳಿ.
ಕಳೆ ಆಗಿದೆಯಾ?
ಹಾಂ, ಅನುಭವ ಏ ಕಲೆ ಅಂದರೆ ಏನಿಲ್ಲ ಸರ್, ತುಂಬ ಚೆನ್ನಾಗಿ ಕಟ್ಕೊಂಡವ್ರೆ. ಇನ್ನೂ ಜನಗಳು ಹಂಗೆ ಅವರೇ ಸಖತ್ ದನಗಳು.
ಹಾಂ, ವ್ಯಾಪಾರ ಹೇಗಿದೆ ಈ ವರ್ಷ?
ಈ ವ್ಯಾಪಾರ ಒಂದು ಸ್ವಲ್ಪ ಡಲ್ಲು.
ಹಾಂ, ಯಾಕೆ, ಏನು ಕಾರಣ ಇರ್ಬೋದು?
ಏನೋ ಅದೇ ಅನಚುರಿಯಾಗಿ ಹೆವಿ ಬೆಲೆ ಅನ್ನೋ ಕಾರಣಕ್ಕೋಸ್ಕರ ಸಣ್ಣ ರೈತರುಗಳಿಗೊಂದು ಸ್ವಲ್ಪ ತೊಂದರೆ ಆಯ್ತೈತೆ ತಗೊಳ್ಳೋರ್ಗೆ.
ಹಾಂ, ತೊಂದರೆ ಆಗ್ತಾದೆ ರೈತ, ಸಣ್ಣ ರೈತರಿಗೆ ತೊಂದರೆ ಆಗ್ತಾದೆ. ಹಾಂ ಹಾಂ ಏನು ಎಷ್ಟು ಬೆಲೆ ಏರಿಕೆ ಆಗಿದೆ ಇವಾಗ? ಎರಡು ಲಕ್ಷ ಇರೋ ಎತ್ತುಗಳು ಎಷ್ಟಾಗಿದೆ ಬೆಲೆ?
ಎರಡು ಲಕ್ಷ ಇರೋ ಎತ್ತು ಇವತ್ತು ಬಣ್ಣ ಗಿಣ್ಣ ಬಬ್ಬರೆಲ್ಲ ಒಂಚೂರು ಬರೆಸ್ತಾರೆ, ಮೂರು ಲಕ್ಷ ಹೇಳ್ತಾರೆ, ನಾಲ್ಕು ನಾಲ್ಕು ಲಕ್ಷ ಹೇಳ್ತಾರೆ.
ಹಾಂ ಹಾಂ ಓಕೆ.
ಯಾಕೆಂದರೆ ನಾವು ಸಾಕಿದ್ದೀವಿ ಅಂತಾರೆ, ಹಿಂಗಿದ್ವಾ ಎತ್ತು ಅಂತಾರೆ.
ಹ್ಞೂ ಹೋದ ವರ್ಷ ವ್ಯಾಪಾರ ಆಗಿತ್ತು?
ಹೋದ ವರ್ಷ ಸಖತ್ ವ್ಯಾಪಾರ ನಡೀತು, ಸರ್, ಚೆನ್ನಾಗೇ ನಡೀತು.
ಹಾಂ, ಚೆನ್ನಾಗಿ ನಡೀತು. ಆವಾಗ ಬೆಲೆ ಎಲ್ಲ ಸುಮಾರಾಗಿತ್ತಾ?
ಸುಮಾರು ಏನಿಲ್ಲ ಸರ್, ಚೆನ್ನಾಗೇ ಇತ್ತು ಬೆಲೆ ಎಲ್ಲ ಚೆನ್ನಾಗೇ.
ಹಾಂ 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 ಒಳ್ಳೆ ಬೆಲೆಗೆ ಸೇಲ್ ಆಗಿದೆ.
ಓ ಚೆನ್ನಾಗೇ ನಡೀತು. ಈಚಿಂದ ಈಚೆಗೆ ಒಂದು ಎರಡು ಮೂರು ವರ್ಷದಿಂದ ಈ ರೀತಿ ಇದಾಯ್ತಾರ ಡೌನ್ ಆಗಿ ಇದು ಅಪ್ಪಾಗಿರೋದು ವ್ಯಾಪಾರ.
ಹ್ಞೂ ಹ್ಞೂ ಬಟ್ ಡೌನ್ ಆಗಿದೆ. ಹ್ಞೂ ಹ್ಞೂ ವ್ಯಾಪಾರ. ಓಕೆ, ಇವಾಗ ಸೇಲ್ ಆಗದೆ ಇರೋ ಹೋರಿಗಳ್ನ ರೈತರುಗಳು ತೊಗೊಂಡೋಗಿ ಸಾಕ್ತಾರಾ ಇನ್ನು ವರ್ಷ ಪೂರ್ತಿ?
ಸಾಕ್ಲೇಬೇಕಲ್ಲ ಸರ್, ಇನ್ನೇನು ಮಾಡ್ತಾರೆ, ವಿಧಿ ಇಲ್ಲ, ಸಾಕ್ಲೇಬೇಕು.
ಹಾಂ ಹಾಂ ಓಕೆ.
ಅದನ್ನ ಅನ್ಚರ್ಸ್ಕೊಂಡು ಕೊಡೋಂಗಿದ್ರೆ ಕೊಟ್ಬಿಡ್ಬೋದು, ಅನ್ಚರ್ಸ್ಕೊಂಡು ಕೊಡಿಕಿಲ್ಲ ಅನ್ನೋಕ್ಕಾದಾಗ ಅವರೇ ಮಡಿಕೊಂಡು ಸಾಕ್ಲೇಬೇಕು.
ಹಾಂ ಹ್ಞೂ ಹ್ಞೂ
ಇನ್ನಿಂಥ ವರ್ಷ ಜಾತ್ರೆ ಗಂಟನೂ ಸಾಕ್ಲೇಬೇಕಾಗುತ್ತೆ.
ಓಕೆ. ಹ್ಞೂ ಓಕೆ, thank you sir, ಧನ್ಯವಾದಗಳು ಮಾಹಿತಿಗೆ. Thank you.